ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತು ಬೆಳಗ್ಗೆಯಿಂದ ಸುಮಾರು ಹೊತ್ತು ಕಾಯಿಸಿ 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 ಮಧ್ಯಾಹ್ನದ ಮೇಲೆ ಮೂಮೆಂಟಮ್ ಕೊಡ್ತಾ ಇದ್ದಾನೆ. ಸೊ ಬೆಳಗ್ಗೆಯಿಂದ ಒಂದೇ ರೇಂಜ್ ಒಳಗೆ ಮಾರ್ಕೆಟನ್ನು ಹೋಲ್ಡ್ ಮಾಡಿದ್ದ, ಕರೆಕ್ಟ್ ಅಲ್ವಾ? ಸೊ ಮಾರ್ಕೆಟನ್ನು ಹೋಲ್ಡ್ ಮಾಡಿ ಎಲ್ಲೂ ಮೂಮೆಂಟ್ ಇಲ್ಲದೇನೆ ಈಗ ಬ್ರೇಕ್ಔಟ್ ಅನ್ನ ಕೊಟ್ಟು ಮುಂದೋಗಿದ್ದಾನೆ. ಸೊ ಇದು ಒಂದು ಅಚಾನಕ್ ಮೂವ್ ಮಧ್ಯಾಹ್ನ ಒಂದು ಎರಡು ಕಾಲು ಗಂಟೆಗೆ. ಸೊ ಈಗ ಇನ್ನು ಮೂರು ಗಂಟೆ ಒಳಗೆ ಒಂದು ಮೂಮೆಂಟಮ್ ಇಲ್ಲಿವರೆಗೆ ಬರಲೇಬೇಕು. ಸೊ ನಮ್ಮ ಆರೆಂಜ್ ಲೈನ್ ಅನ್ನ ಟಚ್ ಮಾಡಿ ಟೂ ಏಯ್ಟಿಯಿಂದ ಒಂದು ರಿವರ್ಸಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಟೂ ಏಯ್ಟಿಯಿಂದ ರಿವರ್ಸಲ್, ಅದ್ ಅದಿಲ್ದಿದ್ರೆ ಈ ಒಂದು ಡೋಜಿವರೆಗೆ ಬರ್ಬೋದು. ಸೊ ಇದಿಷ್ಟೇ ಪಾಯಿಂಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋದು, ಅದಕ್ಕಿಂತ ಜಾಸ್ತಿ ಮೂಮೆಂಟಮ್ ಕೊಡಲ್ಲ. Like three twenty eight three twenty eight ಇಂದ ಟೂ ಏಯ್ಟಿಯಿಂದ three twenty eight three twenty eight two eighty ಇದು ಹೊರಗೆ ಒಂದು ರೇಂಜ್ ಒಳಗೆ ಮಾರ್ಕೆಟ್ ಸ್ಟಕ್ ಆಗಿ ವಾಪಸ್ ಬರುವಂತ ಲಕ್ಷಣ ಕಾಣುತ್ತೆ. ಅದೇ ತರ ನಾವು ಆಪ್ಷನ್ಸ್ ಅಲ್ಲಿ ನೋಡೋದಂತಾದ್ರೆ ಆಪ್ಷನ್ಸ್ ಅಲ್ಲಿ ನಮಗೆ ಅದು ಅರೌಂಡು ಇದೇ ರೇಂಜ್ ಅಂತ ತಗೊಂಡ್ರು ಸಹ two sixty three two sixty three two ಏಯ್ಟಿವರೆಗೆ ಬರೋ ಚಾನ್ಸಸ್ ಇದೆ. ಇದಾದ ನಂತರ ಒಂದು ಯೂ ಟರ್ನ್ ಹೊಡಿಲೇಬೇಕು, ಮಾರ್ಕೆಟ್ ಹೊಡೆಯುತ್ತೆ. ಅದು ಬ್ರೇಕ್ ಆಗಿ ಹೋಯ್ತು ಅಂತ ಹೇಳಿದ್ರೆ it is not in a proper mood, ಓಕೆನಾ? ರೀಟೆಸ್ಟ್ ಆಗ್ಲಿಕ್ಕೆ ಬರಲಿಲ್ಲ, ಸೊ ಬರಬೇಕು. ಸೊ ಇದು ನಮ್ಮ ಮಾರ್ಕೆಟ್ ಇವತ್ತಿನ ಸಿಸ್ಟಮ್. ಸೊ ಏನಾಗುತ್ತೆ, ಬೆಳಿಗ್ಗೆ ಹೊತ್ತಿ ಕನ್ಸಾಲಿಡೇಟ್ ಸ್ಟೇಜ್ ಅಲ್ಲಿ ಇದ್ದಾಗ ಒಂದು ಗ್ರೀ ರೆಡ್, ಒಂದು ಗ್ರೀನು, ತಿರ್ಗಾ ರೆಡ್, ಗ್ರೀನು, ರೆಡ್ ಎರಡು, ತಿರ್ಗಾ ಎರಡು ಗ್ರೀನು, ಏನ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ, ಯಾವ ಸೈಡು ಯಾವ ಡೈರೆಕ್ಷನ್ ಅಂತಾನೆ ಗೊತ್ತಾಗಲ್ಲ, ಕನ್ಫ್ಯೂಸ್ಡ್ ಮಾಡಿರುತ್ತೆ. ಸೊ ಕನ್ಫ್ಯೂಸ್ಡ್ ಮಾಡಿ ಯಾವ ಕಡೆ ಮೂಮೆಂಟಮ್ ಕೊಡದೆ ಕೊನೆಗೆ ಒಂದು ಮೂಮೆಂಟಮ್ ಅನ್ನ ಕೊಟ್ಟಾಗ ರಿಟೇಲರ್ಸ್ಗಳಿಗೆ ಏನ್ ಮಾಡ್ಬೇಕಂತ ತೋಚಿ ಸುಮ್ಮನೆ ಇರ್ತಾರೆ. ಬಟ್ ನಾವು ಕೋಸ್ಟಲ್ ಟ್ರೇಡರ್ ನಾವು ಇವತ್ತು ಏನ್ ಮಾಡಿದ್ವಿ ಅಂತ ಹೇಳಿ ನೋಡಿದ್ರೆ, ನಾವು ಬೆಳಗ್ಗೆಯಿಂದನೂ ಪ್ರಾಫಿಟ್ ಅಲ್ಲೇ ಇದ್ದೀವಿ. ಲೈಕ್ ಇಲ್ಲಿ ತರ್ಟಿ ಪಾಯಿಂಟ್ಸ್ ಲಾಸ್ಟ್ ಅಲ್ಲಿ ಕ್ಯಾಪ್ಚರ್ ಮಾಡಿದ್ದಾಗಿರ್ಬೋದು, ಅಥವಾ ಅದಕ್ಕಿಂತ ಫ್ರಂಟ್ ಯಾವುದೇ ಕ್ಯಾಪ್ಚರಿಂಗ್ ಇದ್ರು ಸಹ ಎಲ್ಲದು ಸೆಕೆಂಡ್ ಹಾಫ್ ಅಲ್ಲಿ ಸಿ ಪಿ ಎಲ್ಲದನ್ನು ನಾವು ಕರೆಕ್ಟ್ ಆಗಿ ಮಾಡಿದ್ವಿ. ಲೈಕ್ ಇಲ್ಲಿ ನೋಡಿದಾಗ ನಮ್ಮ ಆಲ್ ಇನ್ ಒನ್ ಗ್ರೂಪ್ ಅಲ್ಲಿ ನೋಡಿದ್ರು ಸಹ ನೋಡಿ ಟೂ ತರ್ಟಿ ಟೂ ವರೆಗೂ ಹೋಲ್ಡ್ ಅಲ್ಲಿ ಇದ್ದಾರೆ. ತಿರ್ಗಾ ನೆಕ್ಸ್ಟ್ ಟಾರ್ಗೆಟ್ ಕೊಟ್ಟಿತ್ತು, ಬ್ರೇಕ್ ಆದ್ರೆ ಟೂ ತರ್ಟಿ ನೈನು, ಇದು ಟಾರ್ಗೆಟ್ಸ್ ಗಳಂತ, ಓಕೆ. ನಾನು ಸೊ ಟೋಟಲಿ ನಾವು ಫಸ್ಟ್ ಕೊಟ್ಟಂತ ಟಾರ್ಗೆಟ್ ಅನ್ನೇ ಕನ್ಸಿಡರ್ ಮಾಡಿ ನೋಡಿದಾಗ ಸಿಕ್ಸ್ಟಿ ಒನ್ ಪಾಯಿಂಟ್ಸ್ ಅನ್ನ ನಾವು ಕ್ಯಾಪ್ಚರ್ ಮಾಡಿದ್ವಿ ಇವತ್ತು. ಮಧ್ಯದಲ್ಲಿ ಒಂದು ಎರಡು ಸ್ಟಾಪ್ ಲಾಸ್ ಹಿಟ್ ಆಯ್ತು, ಅದಿಲ್ಲದೆ ಇದ್ರೆ ಇವತ್ತು ಹಂಡ್ರೆಡ್ ಪಾಯಿಂಟ್ಸ್ ವರೆಗೆ ಬರ್ತಿದ್ವಿ. ಇದೊಂದು ಸ್ವಲ್ಪ ಸ್ಟಾಪ್ ಲಾಸ್ ಹಿಟ್ ಆಗಿದ್ರಿಂದ ನಾವು ಸಿಕ್ಸ್ಟಿ ಒನ್ ಪಾಯಿಂಟ್ಸ್ ವರೆಗೆ ನಾವು ಆಲ್ ಇನ್ ಒನ್ ಅಲ್ಲಿ ಕ್ಯಾಪ್ಚರ್ ಮಾಡಿದ್ವಿ. ಅದೇ ಗೆಟ್ ರೆಡಿನಲ್ಲಿ ನೋಡಿದಾಗ ಗೆಟ್ ರೆಡಿನಲ್ಲೂ ನಾವು ತರ್ಟಿ ಒನ್ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಈ ಲಾಸ್ಟ್ ಟ್ರೇಡ್ ಅನ್ನ ಒಂದು ಕೊಡಕ್ಕಾಗ್ಲಿಲ್ಲ, ಯಾಕೆ ನಾವು ಫೋರ್ ಟ್ರೇಡ್ಸ್ ಗಳನ್ನ ಮಾತ್ರ ಪ್ಲಾನ್ ಮಾಡೋದು. ಇವತ್ತು ಆಲ್ರೆಡಿ ಫೈವ್ ಟ್ರೇಡ್ಸ್ ಅನ್ನ ಕೊಟ್ಟಿದ್ರಿಂದ ಲಾಸ್ಟ್ ಟ್ರೇಡ್ ಅನ್ನ ನಾವು ಕೊಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ಅದಾದ್ಮೇಲಿಂದ ಅದು ಮೊಮೆಂಟಮ್ ಅಲ್ಲಿ ಚೆನ್ನಾಗಿ ಬಂದಿದೆ. ಬಟ್ ಈ ಟ್ರೇಡ್ ಅನ್ನ ನಾವು ಫಸ್ಟೇ ಇಲ್ಲಿ ಇನಿಷಿಯೇಟ್ ಮಾಡಿ ಇಟ್ಟಿದ್ವಿ, ಬ್ರೇಕ್ಔಟ್ ಬಂದ್ರೆ ತಗೊಳಕ್ಕೆ ಅಂತ ಹೇಳಿ ಇನಿಷಿಯೇಟ್ ಮಾಡಿ ಇಟ್ಟಿದ್ವಿ. ಆ ಇನಿಷಿಯೇಟ್ ಅಲ್ಲಿ ಅದು ತಕೊಂಡಿದ್ರೆ ಪಾಸ್ ಆಗ್ತದೆ ಅಷ್ಟೇ. ಸೊ ಇಲ್ದಿದ್ರೆ ಅದು ಸಿಗ್ತಿರ್ಲಿಲ್ಲ.
ಎನಿ how ಇವತ್ತು ಡೇ ವಾಸ್ ಗುಡ್. ಈಗ ನಾವು ನಮ್ಮ ಸ್ಟಡೀಸ್ ಅನ್ನ ಮಾಡೋಣ ಸರ್. ನಮ್ಮ ಸ್ಟಡೀಸ್ ಏನು? One hour zone. So Fibonacci ತಕೊಂಡ್ವಿ, ನಾಲ್ಕು ಕ್ಯಾಂಡಲ್ಗೆ ಹೈಯಿಂದ ಲೋಗೆ ನಾವು ಮಾರ್ಕ್ ಮಾಡಿದ್ವಿ. ಸೊ ನಮ್ಮ ಪ್ಲಾನ್ ಪ್ರಕಾರ ಏನಿತ್ತೆ, ಒನ್ ಅವರ್ ಆದಾಗ ಒಂದು, ಎರಡು, ಮೂರು, ನಾಲ್ಕು ಎಲ್ಲಿಂದ ಹೊರಟಿತ್ತು? ಪಾಯಿಂಟ್ ಫೈವ್ ಇಂದ ಹೊರಟಿತ್ತು, ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಈ ಕ್ಯಾಂಡಲ್ ರೀಟೆಸ್ಟ್ ಮಾಡಬೇಕಿತ್ತು, ಮಾಡಿಲ್ಲ. ಇಲ್ಲೊಂದು ಸ್ವಲ್ಪ ಕನ್ಫ್ಯೂಸ್ ಮಾಡ್ತು. ಅದಲ್ದೇನೆ ನೋಡಿದಾಗ ಇಲ್ಲಿಂದ ಹೋದಾಗ ನಮಗೆ ಒನ್ ಪಾಯಿಂಟ್ ಫೈವ್ ವರೆಗೆ ಬರೋ ಚಾನ್ಸಸ್ ಇತ್ತು. ಸೊ ಎಕ್ಸಾಕ್ಟ್ಲಿ ಇಲ್ಲಿಂದ ಹೊರಟಿದ್ದು slowly market one point five ಹತ್ರ ಬಂದು ರೀಚ್ ಆಯ್ತು. ಅದೇ ತರ ಈಗ ಇಲ್ಲಿ ರೀಟೆಸ್ಟ್ ಆಗಿಲ್ಲ. ಸೊ ಇದು ಇಲ್ಲಿವರೆಗೆ ಕರೆಕ್ಟಾಗಿ ಅಕ್ಯುರೇಟ್ ಆಗಿ ಹೋಗ್ಲಿಕ್ಕೆ ಆಗಲ್ಲ, ಇದಿಷ್ಟು ಗ್ಯಾಪ್ ಇದೆ. ಸೊ ರೀಟೆಸ್ಟ್ ಇಲ್ಲೂ ಆಗಿಲ್ಲ. ಸೊ ಈಗ ಒಂದು ಫಾಲ್ ಬರೋ ಎಕ್ಸ್ಪೆಕ್ಟೇಷನ್ ಅಲ್ಲಿ ನಾವಿದ್ದೀವಿ. ಬಟ್ ಈಗ ಏನಂತ ನೋಡಿದಾಗ ಈ ಒಂದು ರೇಂಜಿನ ಫಿಫ್ಟಿ ಪರ್ಸೆಂಟಿಗೆ ಒಂದ್ಸಲಿಗೆ ಮಾರ್ಕೆಟ್ ಕೊಟ್ಟಿದೆ. ಯಾಕೆ ಫಿಫ್ಟಿ ಪರ್ಸೆಂಟ್ ಅಂತ ನೋಡಿದಾಗ ಇಲ್ಲಿ ರೀಟೆಸ್ಟ್ ಮಾಡಿದ್ದು ಈ ರೇಂಜಿನ ಫಿಫ್ಟಿ ಪರ್ಸೆಂಟ್ ಅಲ್ಲಿ. ನೀವು ಬೇಕಾದ್ರೆ ಕ್ಯಾಲ್ಕುಲೇಟರ್ ತಗೊಂಡು ಲೆಕ್ಕ ಹಾಕಿ ನೋಡಿ. Just example twenty four thousand one fifty four sixty five plus twenty four thousand eighty one sixty five, ಇದರ ಫಿಫ್ಟಿ ಪರ್ಸೆಂಟ್ ಲೆವೆಲ್ ಅಂದರೆ ಒನ್ ಒನ್ ಏಯ್ಟ್, ಕರೆಕ್ಟ್ ಅಲ್ವಾ? ನೋಡಿ, ಒನ್ ಒನ್ ಏಯ್ಟ್ ಹತ್ರನೇ ಮಾರ್ಕೆಟು ಯೂ ಟರ್ನ್ ಹೊಡೆದಿದೆ, ಒನ್ ಒನ್ ಏಯ್ಟ್ ಹತ್ರನೇ. ಸೊ ಒನ್ ಒನ್ ಏಯ್ಟ್ ಇಂದ ಹೊರಟಿದ್ರಿಂದ ಇಲ್ಲಿ ಹೊಸ ಫಿಫ್ಟಿ ಪರ್ಸೆಂಟ್ ವರೆಗೆ, ಇಲ್ಲಿಂದ ಈ ಫಿಫ್ಟಿ ಪರ್ಸೆಂಟ್ ವರೆಗೆ. ಇಲ್ಲೇ ಇಲ್ಲಿ ರೀಟೆಸ್ಟ್ ಮಾಡಿದಿದ್ರೆ ನಾವು ಇಲ್ಲಿವರೆಗೆ ಕ್ಲೀನ್ ಆಗಿ ಬರ್ತಿತ್ತು. ಅದು ರೀಟೆಸ್ಟ್ ಇಲ್ಲಿ ಮಧ್ಯದಲ್ಲಿ ಮಾಡಿದ್ರಿಂದ ಇಲ್ಲಿ ಮಧ್ಯದವರೆಗೆ ಮಾತ್ರ. ಸೊ ಇದೆಲ್ಲ ಕೆಲವು ಸೂಕ್ಷ್ಮಗಳು ಸೂಕ್ಷ್ಮಗಳು ನಾವು ಕಲಿಬೇಕು. ಅವಾಗ ನಮ್ಗದು ಕರೆಕ್ಟಾಗಿ ಒನ್ ಅವರ್ ಝೋನ್ ಅಲ್ಲಿ ನಮ್ಗೆ ಸಿಗುತ್ತೆ. ಇಲ್ಲ ನಮ್ಗೆ ಅದು ಯಾವ್ದು ಗೊತ್ತಿಲ್ಲ, ನಾವು ಬ್ರೇಕ್ಔಟ್ ಕಾಯ್ತಾ ಇದ್ವಿ, ರೀಟೆಸ್ಟ್ ಕಾಯ್ತಾ ಇದ್ವಿ ಅಂದ್ರೆ ನೋಡಿ, ಇದು ಬ್ರೇಕ್ಔಟ್ ಆಗಿದೆ, ಇಲ್ಲಿ ರೀಟೆಸ್ಟ್ ಫೇಲಿಯರ್ ಆಗಿದೆ, ಬ್ರೇಕ್ಔಟ್ ಫೇಲಿಯರ್ ಆಗಿದೆ, ಎಗೇನ್ ಬ್ರೇಕ್ಔಟ್ ಆಯ್ತು, ರೀಟೆಸ್ಟ್ ಇಲ್ಲಿ ಬಂದಿದೆ. ಸೊ ಇದು ಬಂದ ಮೇಲಿಂದ ಇದು ಬ್ರೇಕ್ಔಟ್ ಆದ ಕ್ಯಾಂಡಲ್ ಕೆಳಗೆ ನಾವು ಸ್ಟಾಪ್ ಲಾಸ್ ಇಟ್ಕೊಂಡು ಕೂತ್ಕೊಂಡ್ರು ಸಹ ಅದು ಕರೆಕ್ಟಾಗಿ ಒನ್ ಪಾಯಿಂಟ್ ಇಂದ ಈ ಒನ್ ಪಾಯಿಂಟ್ ವರೆಗೆ ಹೋಗ್ಬೇಕು. ಸೊ ಸ್ಲೋಲಿ ಹೋಗ್ತಾ ಇದೆ, ಇಲ್ಲಿವರೆಗೆ ಬಂದಾಯ್ತು. ಇದು ಫಸ್ಟ್ ಟಾರ್ಗೆಟ್ ಅಂತ ಇಟ್ಕೊಂಡ್ರು ಸೆಕೆಂಡ್ ಟಾರ್ಗೆಟ್ ಹತ್ರ ಹೋಗ್ತಾ ಇದೆ. ಸೆಕೆಂಡ್ ಟಾರ್ಗೆಟ್ ನಾವು ಯಾವತ್ತೂ ಇದ್ರದ್ದು ಫಿಫ್ಟಿ ಪರ್ಸೆಂಟ್ ಲೆವೆಲ್ ಕೊಡೋದು, ಫಿಫ್ಟಿ ಪರ್ಸೆಂಟ್ ಲೆವೆಲ್ ಅಚೀವ್ ಆಗಿದೆ. ಥರ್ಡ್ ಟಾರ್ಗೆಟ್ ಹತ್ರ ಮಾರ್ಕೆಟ್ ಮೂವ್ಮೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತಾ ಇದೆ. ಸೊ ಈ ರೀತಿ ಒನ್ ಅವರ್ ಝೋನು ಸಹ ವರ್ಕ್ಸ್ ವೆಲ್. ನೀವು ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಆಯ್ತು, ಬಂದೇ ಬರುತ್ತೆ. ಸೊ ನೀವು ಯಾವ್ದಾದ್ರು ಒಂದು ಸೆಟಪ್ ಅನ್ನ ಕರೆಕ್ಟಾಗಿ ಅನಾಲಿಸಿಸ್ ಮಾಡಿ ಅದಕ್ಕೆ ಬೇಕಾಗುವ ರೂಲ್ಸ್ ರೆಗ್ಯುಲೇಷನ್ ಡಿಸಿಪ್ಲಿನ್ ಅನ್ನ ಹಾಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಇದರಲ್ಲೂ ಸಹ ಇನ್ಕಮ್ ಮಾಡ್ಲಿಕ್ಕೆ ಆಗುತ್ತೆ. ಟೈಮ್ ಫ್ರೇಮ್ಸ್ ಎಲ್ಲ ಸೇಮ್ ಇಟ್ಕೊಬೇಕು, ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಇಡಬೇಕು. ಇದನ್ನೇ ನೀವು ಏನಾದ್ರು ಫೈವ್ ಮಿನಿಟ್ಸ್ ಅಲ್ಲಿ ಮಾಡಿದ್ರೆ ಟೋಟಲ್ ಕನ್ಫ್ಯೂಷನ್ ಆಗುತ್ತೆ, ನಿಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಒಂದು ಗ್ರೀನು ರೆಡ್ ಗ್ರೀನು ರೆಡ್ ಏನು ಏನಾಗ್ತಿದೆ ಏನು ಗೊತ್ತಾಗಲ್ಲ. So time frame is fifteen minutes is the good time frame.
ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ನಾವು ನಮ್ಮ ಒಂದು ಸೆಟಪ್ ಅಲ್ಲಿ ನಾವು ಕೆಲಸ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಮಗೆ ಇದು ಒಳ್ಳೆ ರೀತಿಯ ಮೂಮೆಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀವು ಕಲೀರಿ, ನೀವು ಮಾಡಿ ಅಂತ ಹೇಳ್ತಾ, ಮತ್ತೆ ಸ್ಕ್ರೀನ್ ಶಾಟ್ಸ್ ಎಲ್ಲ ನೋಡ್ಲಿಕ್ಕೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಬನ್ನಿ, ಅಲ್ಲೆಲ್ಲ ಇದೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.